Hi friends, welcome back to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾನು ಜರ್ನಿ ವ್ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಊರಲ್ಲಿ ಒಂದು ಮ್ಯಾರೇಜ್ ಫಂಕ್ಷನ್ ಇತ್ತು. ರಿಲೇಷನ್ಸು ಮ್ಯಾರೇಜ್ ಫಂಕ್ಷನ್ಗೆ ಹೋಗೋಣ ಅಂಥೇಳಿ ನಾನು ರೆಡಿ ಆಗ್ತಾಯಿದ್ದೆ. ಈಗ ಸ್ಕೂಲ್ ಇರೋದ್ರಿಂದ, ಅದರಲ್ಲೂ ಎಕ್ಸಾಮ್ ಸ್ಟಾರ್ಟ್ ಆಗಿದೆ, ಹಾಗಾಗಿ ಒಂದಿನದ ಮಟ್ಟಿಗೆ ನಾವು ಮದುವೆ ಮುಗಿಸ್ಕೊಂಡು ಬರೋಣ ಅಂಥೇಳಿ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ದೀವಿ. ಜಾಸ್ತಿ ಏನಿಲ್ಲ, ಒಂದು ದಿನದ ಮಟ್ಟಿಗೆ ಹೋಗೋದಕ್ಕೆ ಲಗೇಜ್ ಪ್ಯಾಕ್ ಮಾಡೋದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಮಧ್ಯ ಮಧ್ಯದಲ್ಲಿ ಒಂದು ಚಿಕ್ಕ ಚಿಕ್ಕ ಟಿಪ್ಸನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ಹಾಗೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಫ್ರೆಂಡ್ಸ್, ಸಾಮಾನ್ಯವಾಗಿ ಮದುವೆಗೆ ಹೋಗಬೇಕು ಅಂದರೆ ಪ್ರತಿಯೊಂದನ್ನು ನೆನಪು ಮಾಡಿ ಪ್ರತಿಯೊಂದನ್ನು ಇಟ್ಕೊಂಡು ಹೋಗಬೇಕಾಗತ್ತೆ. ಒಂದೇನಾದರೂ ಮರ್ತೋದ್ರೆ ಅಲ್ಲೆಲ್ಲ ಅಸ್ತವ್ಯಸ್ತ ಆದಂಗೆ ಆಗುತ್ತೆ. ಒಂದು ಪಿನ್ನಿಂದ ಮೊದಲು ಮಾಡಿ ನಾವು ನೀಟಾಗಿ ರೆಡಿ ಮಾಡಿ ಜೋಡಿಸಿ ಇಟ್ಕೊಂಡು ಹೋಗಬೇಕಾಗತ್ತೆ. ಅಂದರೆ ನಮಗೆ ಅಲ್ಲಿ ಈಸಿನೂ ಆಗುತ್ತೆ. ಒಂದೇನಾದ್ರು ಮಿಸ್ ಆದರೆ ಏನೋ ಒಂಥರ ಬೇಜಾರಾಗುತ್ತೆ, ಅದು ಬಿಟ್ಟು ಬಂದೆ ಇದು ಬಿಟ್ಟು ಬಂದೆ ಅಂಥೇಳಿ. ಹಾಗಾಗಿ ಪ್ರತಿಯೊಂದನ್ನು ನಾನು ನೆನಪು ಮಾಡಿ ನೆನಪು ಮಾಡಿ ನಿಧಾನಕ್ಕೆ ಜೋಡಿಸ್ಕೊಂಡು ಇಟ್ಕೋತಾ ಇದ್ದೀನಿ. ಹೋಗ್ತಿರೋದು ಒಂದೇ ದಿನ, ಇಟ್ಕೊಂಡು ಹೋಗೋದು ಒಂದೇ ಜೊತೆ ಬಟ್ಟೆ ಆದರೂ ಕೂಡ ನೀಟಾಗಿ ಇಟ್ಕೊಂಡು ಹೋಗಬೇಕು ಅಂಥೇಳಿ ನಾನು ಮೊದಲೇ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೆ ಹೋಗ್ತಾಯಿದ್ದೀನಿ.
ಫ್ರೆಂಡ್ಸ್, ನಾನು ಸೀರೆ ನೆರಿಗೆನ ಇವಾಗಲೇ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಉಟ್ಕೊಳ್ಳೋವಾಗ ಸುಮ್ಮನೆ ಟೈಮ್ ತೊಗೊಳುತ್ತೆ ನೆರಿಗೆ. ಸಿಲ್ಕ್ ಸ್ಯಾರಿದು ನೆರಿಗೆ ನೀಟಾಗಿ ಕುತ್ಕೊಳ್ಳಲ್ಲ ಅರ್ಜೆಂಟ್ ಆದರೆ. ನಾನು ಮೊದಲೇ ಇದನ್ನು ಇಲ್ಲೇ ಫೋಲ್ಡ್ ಮಾಡಿ ಇಟ್ಕೋತೀನಿ. ಇದಕ್ಕೆ ಕುಚ್ಚನ್ನು ಹಾಕ್ಸಿದ್ದೀನಿ, ನೋಡ್ತಿರ್ಬೋದು. ನನ್ನ ಫ್ರೆಂಡೇ ಹಾಕ್ಕೊಟ್ಟಿರೋದು. ಕ್ರೋಶ ಕುಚ್ಚನ್ನು ಹಾಕ್ಸಿದ್ದೀನಿ, ನನ್ನ ಫ್ರೆಂಡ್ ಹತ್ರನೇ ಹಾಕ್ಸಿರೋದು. 500 ತೊಗೊಂಡಿದ್ದಾರೆ ಈ ಡಿಸೈನ್ಗೆ. ತುಂಬ ಚೆನ್ನಾಗಿದೆ, ಕಾಣಿಸ್ತೀನಿ. ಇದನ್ನು ಮುಂಚೆನೇ ಫೋಲ್ಡಿಂಗ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ನಾನು. ಏನದು ವಸಿಷ್ಠ? ಈಗಿಡ್ತೇನೆ. ಇದು ಸಿಂಗಲ್ ಪಿನ್ ಮಾಡಿದರೆ ಚೆನ್ನಾಗಿರುತ್ತಾ ಅಥವಾ ಈ ಥರ ನೆರಿಗೆ ಮಾಡಿದ್ರೆ ಚೆನ್ನಾಗಿರುತ್ತಾ ಅದು ಗೊತ್ತಿಲ್ಲ. ಒಟ್ನಲ್ಲಿ ಮಾಡಿ ಇಟ್ಕೊಂಡು. ಫ್ರೆಂಡ್ಸ್, ನಾನು ಸೀರೆ ನೆರಿಗೆನ ಮಾಡ್ಕೊಂಡಿದ್ದೀನಿ. ಇದು ಹೆಂಗೆ ಅಳತೆ ತಗೊಳ್ಳೋದು ಅಂದರೆ, ನಾವು ಎಷ್ಟೇ ಹೈಟ್ ಇರಲಿ, ಕೆಲವೊಬ್ರು ಕುಳ್ಳಕ್ಕಿರ್ತಾರೆ, ಕೆಲವೊಬ್ರು ಹೈಟ್ ಇರ್ತಾರೆ. ನಮ್ಮ ಕೈ ಅಳತೆ ಅಂದರೆ ಹಿಂಗೆ ಹಿಡ್ಕೊಂಡು 3 ಮೊಳ ತಗೋಬೇಕಾಗುತ್ತೆ. ನಾವು ಸೆರಗನ್ನು 3 ಮೊಳ ಬಿಟ್ಕೋಬೇಕು. ನಾನು ಒಂದು ಈ ಥರ ಹಿಡ್ಕೋಬೇಕು. ಹಿಂಗೆ ಹಿಡ್ಕೊಂಡು ನಮ್ಮ ಹೈಟಿಗೆ ತಕ್ಕಂಗೆ ನಮ್ಮ ಕೈ ಇರುತ್ತೆ. 1, 2, 3 ಇಷ್ಟು ನಾನು ಇಲ್ಲಿಗೆ ಪಿನ್ ಹಾಕಿದ್ದೀನಿ, ಇಲ್ಲಿ ಪಿನ್ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಲೈಟಾಗಿ ಐರನ್ ಮಾಡ್ತೀನಿ, ಅಂದರೆ ನೀಟಾಗಿ ಕುತ್ಕೊಳ್ಳುತ್ತೆ. ಅಂದರೆ ಎಲ್ಲ ಕಡೆ ಪಿನ್ ಹಾಕಿದ್ದೀನಿ, ಆದರೂ ಒಂದು ಸ್ವಲ್ಪ ಐರನ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ಥರ ಪಿನ್ ಮಾಡಿ ಇಟ್ಕೊಂಡ್ರೆ ಬೇಗನೆ ಸೀರೆನ ಉಟ್ಕೋಬೋದು. ಇಲ್ಲಿ ನೋಡ್ತಿರ್ಬೋದು, ನನ್ನ ಹೈಟಿಗೆ ನಾನು ಕರೆಕ್ಟಾಗಿ 3 ಮೊಳ ಬಿಟ್ಕೊಂಡಿದ್ದೀನಿ. ಇಲ್ಲಿಗೆ ಕರೆಕ್ಟ್ ಇಲ್ಲಿಗೆ ಪಿನ್ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಪಿನ್ ಹಾಕ್ಕೊಂಡು ನಮಗೆ ಈ ಥರ ಇಲ್ಲಿ ಮುಂದೆ ಹಿಂಗೆ ಮಾಡಿಕೊಂಡು, ಕೆಲವೊಬ್ಬರ ಹತ್ರ ಹೇರ್ ಸ್ಟ್ರೈಟ್ನರ್ ಇರುತ್ತಲ್ಲ, ಅದರಿಂದನೂ ಈ ಥರ ಮಾಡ್ಕೋಬೋದು. ಇಲ್ಲ ಅಂದರೆ ನಾವು ಐರನ್ ಕೂಡ ಮಾಡಿಟ್ಕೋಬೋದು. ಇಲ್ಲಿಗೆ ನಾವು ಪಿನ್ ಕರೆಕ್ಟಾಗಿ ಹಾಕೋತೀವಿ ಅಂದಮೇಲೆ ನಾವು ಈ ಥರ ಹಿಂಗೆ ಮುಂದೆ ನೆರಿಗೆನ ನೀಟಾಗಿ ಮಾಡಿಕೊಂಡು ಈ ಥರ ಐರನ್ ಬಾಕ್ಸ್ ಹೀಟ್ ಮಾಡಿ ಸ್ವಲ್ಪ ಲೈಟಾಗಿ ಐರನ್ ಮಾಡಿಕೊಂಡ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ಬೇಗನೆ ಸೀರೆನೂ ಉಟ್ಕೊಳ್ಳೋ ಹಂಗೆ, ಅಂದರೆ ಬೇಗ ಆಗುತ್ತೆ. ಫಂಕ್ಷನ್ಗಳಿಗೆಲ್ಲ ಸೀರೆ ಬೇಗನೆ ಉಟ್ಕೋಬೇಕು, ಅವಸರ ಅವಸರ ಆಗುತ್ತೆ. ಹಾಗಾಗಿ ಈ ಥರ ಇಟ್ಕೊಂಡು ನಾನು ಈಗ ಐರನ್ ಮಾಡಿ ಮಡಚಿ ಇಟ್ಕೊಂಡ್ಬಿಡ್ತೀನಿ ಸೀರೆನ.
ಅಮ್ಮ, ಇಲ್ಲಿ ಏನ್ ಬರಬೇಕು? ಕೊಡೋಣ ಕೊಡು ಆಯ್ತು ಸರ್.
ಹ್ಞೂ ಒನ್.
ಟೂ ಟೈಮ್. ಹಾ.
ಇದು ಒನ್ ಟೈಮ್, ಇದು ಒನ್ ಟೈಮ್.
Two time. ಅಮ್ಮ, ಇಷ್ಟು ಒಂದ ಅಕ್ಕ.
ಹ್ಞೂ.
ನಂಬರ್ಸ್ ಬುಕ್ ಬರೆಯಂಗಿಲ್ವ?
ಇಲ್ಲ.
ಇಲ್ವಾ? ಅದನ್ನ ನಾನು ಕೊಟ್ಟೆ.
ಏನ?
ಇದು ಏನದು? ಈಗ ಕೊಟ್ಟಿಲ್ಲ. ಅಮ್ಮ, ಅಮ್ಮ, ನಮ್ಮ ಸ್ಕೂಲಲ್ಲಿ ಒಂದು ಚಾರ್ಟ್ ಇದೆ.
ಹ್ಞೂ. ಹ್ಞೂ.
ಅದನ್ನು ಕೊಡಿಸ್ಬಿಡು.
ಹ್ಞೂ. ಇದು ಒಂದು ಸೀರೆ ಮತ್ತು ಒಂದು ಜೊತೆ ಇದು ಅರ್ಶಿನ ಕುಂಕುಮದ ಬಟ್ಲು ಬರುತ್ತಲ್ಲ, ಅದು ತೊಗೊಂಡಿದ್ದೀನಿ.
ಬ್ರಿಂಜಾಲ್.
ಅಂದರೆ ರಿಲೇಟಿವ್ಸ್ ಮದುವೆಗೆ ಹೋಗ್ತಾ ಇರೋದು ನಾವು, ಹಾಗಾಗಿ ಇದು ನೋಡ್ತಿರ್ಬೋದು ಅರ್ಶಿನ ಕುಂಕುಮದ ಬಟ್ಲು ಕಾಣಿಸ್ತಿದ್ಯಾ? ತುಂಬ ದೊಡ್ಡದಿದೆ.
ಎರಡು ಅರ್ಶಿನ ಕುಂಕುಮದ ಬಟ್ಲನ್ನು ತೊಗೊಂಡಿದ್ದೀನಿ. ಇದು ಬಂದು 3 ತೊಲೆ ಇದೆ. 3 ತೊಲೆ ಅಂದರೆ 30 ಗ್ರಾಮ್ ಇದೆ. ನಮ್ಮ ಕಡೆ 3 ತೊಲ ಅಂತಾರೆ. 30 ಗ್ರಾಮ್ ಇದೆ.
ಅಕ್ಕಿದ ಹಾಕೊಡು.
ತುಂಬ ಚೆನ್ನಾಗಿದೆ ಡಿಸೈನ್ಗಳೆಲ್ಲ ನೋಡಿದ್ರೆ ನೋಡ್ತಿರ್ಬೋದು. ಫುಲ್ ದೊಡ್ಡದಿದೆ ನೋಡಿ. ನನ್ನ ಅಂಗೈಲಿ ಇಟ್ಕೊಂಡ್ರೆ ಇಷ್ಟು ದಪ್ಪ, ಇಷ್ಟು ದೊಡ್ಡ ದೊಡ್ಡದಿದೆ.
ಮುರಿದೆ.
ಇದೊಂದು ಗಿಫ್ಟ್ ಕೊಡೋದಕ್ಕೆ ಅಂತ ಹೇಳಿ ತೊಗೊಂಡಿದ್ದೀನಿ ಬೆಳ್ಳಿದು. ಇದ್ರೊಳಗಡೆನೆ ಇಟ್ಕೊಂಡಿದ್ದೀನಿ. ಇದು ಅಲ್ಲಿ ಹೋದ್ಮೇಲೆ ಟೇಪ್ ಹಾಕಿದ್ರಾಯ್ತು ಅಂಥೇಳಿ. ಇದು ಬೆಳ್ಳಿ ಅಂಗಡಿಲಿ, ಚಿನ್ನ ಬೆಳ್ಳಿ ಅಂಗಡಿಲೇ ಕೊಡ್ತಾರೆ ಈ ಥರ ಗಿಫ್ಟ್ ಬಾಕ್ಸನ್ನು. ಇದು ಒಂದು ಇಟ್ಕೊಂಡಿದ್ದೀನಿ. ಈಗ ಇದೆಲ್ಲಾನು ನಾನು ಸೂಟ್ ಕೇಸ್ಗೆ ತುಂಬಿಸ್ಕೋಬೇಕು.
ಓಪನ್ ಮಾಡ್ಲಾ?
ಸೂಟ್ ಕೇಸ್ ಇಲ್ಲ ಅಂದರೆ ಬ್ಯಾಗು, ಎರಡರಲ್ಲಿ ಯಾವುದಾದ್ರೂ ಒಂದು.
ಓಪನ್ ಮಾಡ್ಲಾ? ಓಪನ್ ಮಾಡ್ಲಾ? ಮಾಡಿದೆ.
ಒಂದೊಂದು ಟೀ ಶರ್ಟ್ ಕೊಡಿಲಿ ನಾನು. ಫ್ರೆಂಡ್ಸ್ ನೋಡಿ, ಇಲ್ಲೆಲ್ಲ ಬಟ್ಟೆ, ಬೆಡ್ಶೀಟ್, ಸಾರಿ, ಟ್ರೈನಲ್ಲಿ ಹೊತ್ಕೊಳ್ಳೋದಕ್ಕೆ ಅಂತೇಳಿ ರಗ್ ಇಟ್ಕೊಂಡಿದ್ದೀನಿ. ಎರಡು ಬ್ಯಾಗುಗಳು, ಇದರಲ್ಲಿ ಬಟ್ಟೆ ಇದೆ, ಇದರಲ್ಲಿ ಬಟ್ಟೆ ಇದೆ. ಇಲ್ಲಿ ನೋಡಿ, ಇಲ್ಲಿ ಬ್ಯಾಗ್ಗಳಿದಾವಲ್ಲ, ಇದರಲ್ಲೂ ಬಟ್ಟೆ ಇದ್ದಾವೆ. ಅಲ್ಲಿ ಕೆಳಗೊಂದಿದೆ, ಅದರಲ್ಲೂ ಇದೆ. ಎಲ್ಲ ಒಂದೊಂದು ಜೊತೆ ಇಟ್ಕೊಂಡಿರೋದು. ಅಂದರೆ ಮದುವೆಗೆ ಅಂತ ಒಂದೊಂದು ಜೊತೆ. ರಿಟರ್ನ್ ಈಗ ಹಾಕ್ಕೊಂಡಿರೋ ಬಟ್ಟೆನೇ ಹಾಕೊಂಡು ಬರೋದು, ಮತ್ತೆ ಇನ್ನೇನು ಇಲ್ಲ. ಒಂದೊಂದೇ ಜೊತೆ 4 ಜನದ್ದು. ಇದು ನಮ್ಮ ಗಾನು ಬಟ್ಟೆ ನೋಡಿ, ಒಂದೇ ಅವಳದ್ದು ಇಷ್ಟು ದೊಡ್ಡ ಬ್ಯಾಗ್ ಆಗೈತೆ. ಹಾಗಾಗಿ
ಅಮ್ಮ, ಈ ಕಾರ್ ಸಿಕ್ತು. ಅಕ್ಕ, ಅಕ್ಕ,
ಏನು?
ಪಪ್ಪ ಬಂದಿಲ್ಲ. ಓ ಬಾಬಾ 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 ಬಾಬಾ.
ಅಲ್ಲಿ ಸಿಲ್ವರ್ ಚೋಲೆ ಬೆಲ್ಟ್ ಇಲ್ಲ ಐತೆ.
ನಿನ್ ಬಟ್ಟೆ ಹಸಿಬೇಕು.
ನಾನು ಸ್ನಾನ ಮಾಡ್ಕೊಂಬರ್ಲ?
ಹ್ಞೂ ಹೋಗಿ ತಲೆ ಸ್ನಾನ.
ತಲೆ ಸ್ನಾನ.
ಮತ್ತೆ ಹಿಂಗ ಬರ್ತೀಯ?
ದುಡ್ಡು ಆಗಿಲ್ಲ.
ಹೋಗು, ಮತ್ತೆ ಹಿಂಗೆ ಬೈತಾಲೆ ಎಣದಿರೋ ಕರ್ಲ್ ಹಂಗೆ ಇಟ್ಕೊಂಡ್ ಬರ್ತೀನಿ. ತಿನ್ನೋದಂದ್ರೆ ತೊಂಬ ಇಡೋಣ.
ನಂಬರ್ ನಂಬರ್
ಇಲ್ಲ.
ಇನ್ನು.
ತಗೊಂಡು
ಇದು ಬರೀ ಮುತ್ತೈದೆ ಅಷ್ಟೇ.
ಅದು ಸಪ್ರೇಟ್ ಹಾಕಿದೆ.
ಏನಾಯ್ತು? ಜೋರಾಗಿರ್ತೀನಿ ನಾನು. ಇದೊಂದೇ ಕವರ್ಗೆ ಹಾಕಿ.
ಓ, ಸಾಕು. ಅದು ಇಡು. ಟೋಪಿ ಏನ್ರ ಇಡ್ಬೇಕೇನೋ ನಿಮಗೆ?
ಬೇಡ, ಸಾಕು. ಅಷ್ಟೇ ಇಟ್ಕೋಬೇಕು.
ಚಳಿ.
ಬೇಡ.
ಜಿಪ್ಪೆ ಇಲ್ವಲ್ಲ ಇದಕ್ಕ, ಈಚೆ ಕಡೆ ಇದಕ್ಕ.
ಪೂರ್ತಿ ಇಟ್ಕೊಂಡ್ರೆ ಬ್ಯಾಗು ಟಪಸ್.
ನಿನ್ ಗಾಡಿ ಬೇಕಾ ಆಡಕ್ಕಲ್ಲೊಂದು ಇಟ್ಕೊಳ್ಳೋಣ. ಯಾವ್ದು ಅದನ್ನ ಇಟ್ಕೊಳ್ಳೋಣ? ಆರೆಂಜ್.
ನೋ ನೋ ನೋ, ಬೇಡ.
ಬಾ ಹಂಗ.
ಪಪ್ಪ, ಆಯ್ತಾ? ನಾನು
ಎಲ್ಲ ಹಂಗೆ ಮುಸುರಿ ಅನ್ನ ಪನ್ನ. ನಾ ಎಲ್ಲ ಮುಗೀತಂತ ನೇಲ್ ಪಾಲಿಶ್.
ಪಪ್ಪ, ಏನ್ ಬಂತು? ಇಲ್ಲಿ.
ಕೊಟ್ಟೆ.
ಬರ್ರಿ. ಫ್ರೆಂಡ್ಸ್, ಟೈಮ್ ಈಗ ಬಂದು 8 ಗಂಟೆ ಆಯಿತು. ನಾವು ಈಗ ಊರಿಗೆ ಹೊರಟಿದ್ದೀವಿ. ಕೆಲಸ ಎಲ್ಲ ಮುಗಿಸ್ಕೊಂಡು ಪಾತ್ರೆನೂ ಎಲ್ಲ ತೊಳೆದಿಟ್ಟಿದ್ದೀನಿ, ಬಟ್ಟೆ ಒಗೆದು ಹಾಕಿದ್ದೆಲ್ಲ ತಂದಿಟ್ಟಿದ್ದೀನಿ, ಮಡ್ಚಿಲ್ಲ, ಹಾಗೆ ತಂದು ಇಟ್ಟಿದ್ದೀನಿ. ಈಗ ಎಲ್ಲರೂ ರೆಡಿಯಾಗಿ ಹೊರಟಿದ್ದೀವಿ. ಟ್ರೈನ್ ಬಂದು 8:30ಗಿದೆ, ಟೈಮ್ 8:10 ಆಯ್ತು. ನಾವು ಸ್ಟೇಷನ್ ಮುಟ್ಟೋ ಅಷ್ಟರಲ್ಲಿ ಟೈಮ್ ಆಗೇ ಹೋಗುತ್ತೆ. ನಡಿ ನಡಿ ಆಚೆ ನಡಿ. ಸಿಂಕಿಗೆ ಬಿಸಿನೀರು ಹಾಕಿತ್ತು ತೊಳೆದ ಮೇಲೆ, ಹಾಗಾಗಿ. ಸಾಕ್ಸ್ ಏನಕ್ಕೆ? ಸಾಕ್ಸ್ ಬ್ಯಾಡ್ ಬಿಡ್ರಿ. ಟೀ ಶರ್ಟ್ ಎಷ್ಟು ಉದ್ದಾಗೈತಪ್ಪ ಇದು?
ಪಪ್ಪ ಇದ್ದ.
ಅದಾ?
ತುಮಕೂರು.
ಸ್ವಲ್ಪ ಹೊತ್ತು ಆದ್ರೆ ವಜ್ಜೆ ಆಗ್ತೀನಿ. ಸ್ವಲ್ಪ ಹೊತ್ತು ವೇಟ್ ಮಾಡಿದ್ರೆ ನಡೀತೈತೆ ನಡ್ರಿ. ಆ ಕಡೆ ಹೋಗ್ಬೇಕನ?
ಟಿಕೆಟ್ ಆ ಕಡೆ ಹೋಗ್ಬೇಕು, ಟಿಕೆಟ್ ಆಯ್ತು ಆಯಿತು.
ನಿಂಗೆ ಟೋಪಿ ಹಾಕ್ಲಿನಾ?
ಬೇಡ.
ಸ್ವೆಟ್ರ್.
ಸ್ವೆಟ್ರ್ ಶೆಕೆ ಇರುತ್ತೆ ನಡಿ.
ಇದು ಬೇಡನ?
ಇವೆಲ್ಲ.
ಬರೀ.
ಮತ್ತೆ ಹೇಳಿಲ್ಲ ಅಂತ
ಅಲ್ಲಿ ಹೋಗಿ ಬರ್ಬಾರ್ದು.
ಬೇಡ, ಬೀಳ್ತೀಯಾ ನೀನು, ಬೀಳ್ತೀಯ, ಅದು ಬೀಳುತ್ತೆ ವಸಿಷ್ಠ.
ಸೂಟ್ಕೇಸ್ ತೊಂಬ.
ಏಯ್, ಪೊಲೀಸ್ ಬಂದ್ರು.
ನಾನು ಬರಲ್ಲ.
ಫ್ರೆಂಡ್ಸ್, ನಮ್ಮದು ಈಗ ಜರ್ನಿ ಸ್ಟಾರ್ಟ್ ಆಯಿತು. ನಾವು ನೈಟ್ ಜರ್ನಿ ಮಾಡ್ತಾ ಇರೋದು, ಹಾಗಾಗಿ ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇದು ಅರ್ಲಿ ಮಾರ್ನಿಂಗ್ ಅಂದರೆ 3:30 ಆಗಿತ್ತು ಟೈಮು. ನಾವು ಗದಗ ರೈಲ್ವೆ ಸ್ಟೇಷನ್ ಮುಟ್ಟಿದಾಗ 3:30 ಆಗಿತ್ತು ಟೈಮ್ ಬಂದು. ನಮ್ಮ ವಸಿಷ್ಠನೇ ಸೂಟ್ ಕೇಸ್ ಎಳ್ಕೊಂಡು ಹೋಗ್ತೀನಿ ಅಂತ ಹೋಗ್ತಾ ಇದ್ದಾನೆ. ಫ್ರೆಂಡ್ಸ್, ನಾನು ಮದುವೆಗಂತ ಹೋಗಿದ್ದೆ, ಬಟ್ ಅಲ್ಲಿ ಹೋದ್ಮೇಲೆ ನನಗೆ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ನಾನು ಮದುವೆನೂ ಕೂಡ ನೋಡಲಿಲ್ಲ. ಅಂದರೆ ಮದುವೆಗೆ ಹೋಗಿದ್ದೆ, ಮದುವೆ ಮುಗಿದಿತ್ತು ಆವಾಗ ಹೋಗಿದ್ದು. ಹಾಗಾಗಿ ನಾನು ಮದುವೆ ವೀಡಿಯೋನು ಮತ್ತು ಮದುವೆ ಫೋಟೋಸ್
ತೆಗಿಯೋಕ್ಕೂ ಆಗಲಿಲ್ಲ. ನನ್ನ ಹತ್ರ ಇರುವಂತಹ ಕೆಲವೊಂದು ಮದುವೆ ಫೋಟೋಸ್ನ ನಾನು ಈಗ ಶೇರ್ ಮಾಡ್ತಾಯಿದ್ದೀನಿ. ಅದು ಯಾಕೆ ಅಂತ ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ನನಗೆ ವೀಡಿಯೋ ಮಾಡಬೇಕು ಅನ್ನೋದೇ ಮರ್ತೋಯ್ತು. ವೀಡಿಯೋ ಕೂಡ ನಾನು ಮಾಡಿಲ್ಲ. ಮದುವೆಲಿ ತೆಗೆದಿರೋ ಅಂಥ ಕೆಲವೊಂದು ಫೋಟೋಸ್ನ ಶೇರ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.